ಪ್ರೀತಿಯ ದ್ವಿತೀಯ PUC ವಿದ್ಯಾರ್ಥಿಗಳೇ, ಹೊಂದಿಸಿ ಬರೆಯಿರಿ ವಿಭಾಗದಲ್ಲಿ 5 ಅಂಕಗಳಿಗೆ ನೀವು ಪದ್ಯ ಭಾಗದ ಎಲ್ಲ ಪದ್ಯಗಳ ಹೆಸರು, ಅದನ್ನು ಬರೆದಿರ್ತಕ್ಕಂತಹ ಕವಿಗಳು ಹಾಗೆ ಆಯ್ದ ಭಾಗವನ್ನು ಓದ್ಕೊಂಡ್ರೆ ಸಾಕಾಗುತ್ತೆ. 5ಕ್ಕೆ 5 ಅಂಕಗಳನ್ನು ನೀವು ಗಳಿಸ್ಬೋದು. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ, ನಾಗಚಂದ್ರ ಕವಿ, ರಾಮಚಂದ್ರ ಚರಿತ ಪುರಾಣ ಆಯ್ಕೆ ಕೃತಿ, ಅಥವಾ ಇದಕ್ಕೆ ಇನ್ನೊಂದು ಹೆಸರಿದೆ ಪಂಪರಾಮಾಯಣ ಅಂತ. ನೀವು ಸರಿಯಾಗಿ ನೋಡ್ಕೊಂಡಿರಿ. ಇವೆರಡರಲ್ಲಿ ಯಾವುದನ್ನಾದ್ರೂ ಕೊಡ್ಬೋದು. ಪದ್ಯ 2 ವಚನಗಳು, ಇದರಲ್ಲಿ ಬಸವಣ್ಣನವರ ವಚನಗಳು ಹಾಗೆ ಉರಿಲಿಂಗ ಪೆದ್ದಿಯ ವಚನಗಳು ಅಂತ 2 ವಚನಕಾರರನ್ನ ಪರಿಚಯಿಸಿದ್ದಾರೆ. ಬಸವಣ್ಣನವರ ವಚನಗಳು ಬಸವಣ್ಣವರೇ ಬರೆದಿರೋದು, ಉರಿಲಿಂಗ ಪೆದ್ದಿಯ ವಚನಗಳು ಉರಿಲಿಂಗ ಪೆದ್ದಿಗಳೇ ಬರೆದಿರ್ತಕ್ಕಂಥದ್ದು. ಇವೆರಡಕ್ಕೂ ಒಂದೇ ಆಯ್ಕೆ ಕೃತಿ ಶಿವಶರಣರ ಸಮಗ್ರ ವಚನ ಸಂಪುಟ ಅಂತಕ್ಕಂಥದ್ದು. ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಕುಮಾರವ್ಯಾಸ ಕವಿ ಬರೆದಿರೋದು. ಕರ್ನಾಟ ಭಾರತ ಕಥಾಮಂಜರಿ ಆಯ್ಕೆ ಕೃತಿ. ಪಗೆಯಂ ಬಾಲಕನೆಂಬರೆ ಪುಲಿಗೆರೆ ಸೋಮನಾಥ ಕವಿ, ಸೋಮೇಶ್ವರ ಶತಕ ಆಕರ ಭಾಗ. ಜಾಲಿಯ ಮರದಂತೆ ಪುರಂದರದಾಸರು, ಪುರಂದರ ಸಾಹಿತ್ಯ ದರ್ಶನ ಆಯ್ಕೆ ಕೃತಿ. ಹಬ್ಬಲಿ ಅವರ ರಸಬಳ್ಳಿ, ಜನಪದರು, ಗರತಿಯ ಹಾಡು, ಇದನ್ನು ಸಂಪಾದಿಸಿರ್ತಕ್ಕಂಥವರು ಹಲಸಂಗಿ ಗೆಳೆಯರು. ಬೆಳಗುಜಾವ ದರಾ ಬೇಂದ್ರೆ, ಮುಕ್ತಕಂಠ ಆಯ್ಕೆ ಕೃತಿ. ಮುಂಬೈ ಜಾತಕ GS Shivarudrappa, ತೆರೆದ ದಾರಿ. ಶಿಲುಬೆ ಏರಿದ್ದಾನೆ KS Nisar Ahmed, ವ್ಯಕ್ತಿಪರ ಕವನಗಳು. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಶ್ರೀಮತಿ ಲಲಿತಾ ಸಿದ್ದಬಸವಯ್ಯ, ಕವಿತೆ 2006 ಆಯ್ಕೆ ಕೃತಿ. ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ, ಚಿಟ್ಟೆ ಮತ್ತು ಜೀವಯಾನ ಆಯ್ಕೆ ಕೃತಿ. ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ, ನಾನೆಂಬ ಮಾಯೆ ಆಯ್ಕೆ ಕೃತಿ. ವಿದ್ಯಾರ್ಥಿಗಳೇ, 12 ಪದ್ಯಗಳನ್ನು ನೀವು ಸರಿಯಾಗಿ ಓದ್ಕೊಳ್ಳಿ. ಇದರಲ್ಲೇ 5ಕ್ಕೆ 5 ಅಂಕಗಳನ್ನು ನೀವು ಪಡಿಬೋದು. ಗದ್ಯದಲ್ಲಿ ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ಓದ್ಕೊಳ್ಳಿ, ಅದರಲ್ಲಿ ಬಿಟ್ಟ ಸ್ಥಳಗಳನ್ನು ಕೊಡ್ತಾರೆ. ಪದ್ಯ ಭಾಗದಲ್ಲಿ ಹೊಂದಿಸಿ ಬರೆಯೋದನ್ನು ಕೊಡ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. All the best.